ಫೋನ್ ಹೇಳಿದ. ಹಲೋ.
ಹಲೋ.
ಹಾಂ, ಹೇಳಿ ಬೇಬಿ.
ಎಲ್ಲಿದ್ದಿ?
ಅದೇ ಮನೆ ಮುಂದಿದ್ದೆ.
ಹೌದು?
ಹಾಂ.
ನಾನು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿ.
ಎಲ್ಲಿಗೆ?
ಶಾಪಿಂಗ್.
ಶಾಪಿಂಗಾ ಬೇಬಿ? ಅದೇ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತಾ.
ಅಮೌಂಟ್ ಇರ್ಲಿ ಬಿಡ್ಲಿ, ನಾನು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿ ಇವತ್ತು ನೀ.
ಹೌದು ಬೇಬಿ, ಹೇಳಿದ್ದೆ. ಕರ್ಕೊಂಡು ಹೋಗ್ತೀನಿ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಡ್ಕೊಲ್ಲ.
ಇಲ್ಲ, ನಂಗೆ ನೀ ಏನು ಮಾಡ್ತೀವಿ ಗೊತ್ತಿಲ್ಲ, ನಾನು ಶಾಪಿಂಗ್ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನೋಡಿ ಬ್ರೇಕಪ್ ಮಾಡ್ಕೊಂಡ್ಬಿಡ್ತೀನಿ.
ಬೇಬಿ ಬೇಬಿ, ಕೊಟ್ಟೆ ಮಾಡಿದ್ಲಲ್ಲ ಹೋ ಮರೇಕಿ. ಶಾಪಿಂಗ್ ಹೆಂಗೆ ಮಾಡ್ಬೇಕು ಈಗ? ರೊಕ್ಕ ಒಂದಿಲ್ಲ. ನೋಡಂಬಲ್ಲಿ ಯಾರಿಗೆ ವಿಚಾರ್ಸಮ್.
ಬರ್ಲಿ ಆಟ, ಇವತ್ತೇನೋ ಶಾಪಿಂಗ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಐತಿ, ಒಂದು ಬ್ರೇಕಪ್ ಮಾಡ್ಕೊಂಡ್ಬಿಡ್ತೀನಿ. ಬಂದಿ?
ಎಲ್ಲಿ ಕರ್ಕೊಂಡು ಹೋಗ್ಬೇಕು?
ಶಾಪಿಂಗ್.
ಅಲ್ಲೋ, ರೊಕ್ಕ ಇಲ್ಲ ನನ್ನ ಹತ್ರ. ನೀನು ಏನಪ್ಪ ರೊಕ್ಕ ಇಲ್ಲ ಅನ್ನೋತ ಶಾಪಿಂಗ್ ಅದು ಇದು ಗೊತ್ತಾಗಲ್ಲ ನಿನಗೆ? ಆ ಮನೆ
ಈಗೇನು ಬ್ರೇಕಪ್ ಮಾಡ್ಕೋತೀವಿ, ಶಾಪಿಂಗ್ ಕರ್ಕೊಂಡು ಹೋಗ್ತೀವಿ.
ಹಾಂ, ಬಾಬು ಕರ್ಕೊಂಡು ಹೋಗ್ತೀನಂತ. ಕುಂತಿ ಹಿಡ್ಕೋ ಗಚ್ಚಿ.
ಹ್ಮ್. ಹ್ಮ್.
ನೀ ಯಾವಾಗಲೂ ಬರೀ ಕಿರಿಕಿರಿನೇ ಮಾಡ್ತೇನ?
ನಾನೇನ್ ಕಿರಿಕಿರಿ ಮಾಡೇನಿ?
ಅಲ್ಲೋ, ರೊಕ್ಕ ಇಲ್ಲ ಹೊತ್ತು ನಾನು ನೀನು ಶಾಪಿಂಗ್ ಕರ್ಕೊಂಡು ಅದು ಕರ್ಕೊಂಡು ಇದೇನು ಬರೀ ಯಾವಾಗಲೂ?
ಹೌದು, ಶಾಪಿಂಗ್ ಮಾಡ್ಬೇಕು. ಈಗ ನೀ ಏನಾರು ಶಾಪಿಂಗ್ ಮಾಡ್ಸಿದೆ ಅಂದ್ರೆ ನಾನು ನಿಂಗೆ ಮಾಮ ಅಂತೇನಿ.
ಅದ ಮಾಡ್ಬ
ನೀ ನನಗೇನು ಶಾಪಿಂಗ್ ಮಾಡ್ಸಿಲ್ಲ ಅಂದ್ರೆ ನಾನು ನಿಂಗೆ ಮಾಮ ಅನ್ನಲ್ಲ.
ಅಷ್ಟು ಇದು ಶಾಪಿಂಗ್ ಮಾಡಿಸಿ ಅಟ್ಟೆ ಮಾಮ ಇಲ್ಲಿ ಕಾಣಲ್ಲನ?
ಅನ್ನಲ್ಲ.
ಅಲ್ಲ, ನೀನು ಸಲಬರ ತಲೆಗಿಲಿ ಕೆಟ್ಟೈತೇನ?
ಯಾಕ?
ನೀನು ಇಟ್ಟು ಪ್ರೀತಿ ಮಾಡ್ತೀನಿ, ಬರೀ ಶಾಪಿಂಗ್ ಶಾಪಿಂಗ್ ಅಂತ ಅಂತೀಯಲ್ಲೋ, ಯಾಕೆ ಗೊತ್ತಾಗಲ್ಲ ನಿನ್ನ ಒಟ್ಟ ಏನು?
ಹೌದ್ ಮತ್ತ.
ಏನಿನ?
ಶಾಪಿಂಗ್ ಮಾಡ್ತಿಲ್ಲ ಅಂದ್ರೆ ನೀ ನಮ್ಮ ಮಾಮ ಹೆಂಗಕ್ಕಿ?
ಅದು ಬಿಟ್ಟು ಹೋಗ್ಬಿಡ್ತೇನ?
ಹೌದ್ ಮತ್ತ.
ನಾನು ನೀಟೇ ಅರ್ಥ ಮಾಡ್ಕೊಂಡೇನಿ.
ಹ್ಞೂ, ಮತ್ತೆ ಯಾವಾಗ ನೋಡಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಿ.
ಅಲ್ಲ, ದುಡ್ಡಿಲ್ಲ ಅಂತ ಯಾರು ಅಂದ್ರೆ ನಿನಗೆ? ಸ್ವಲ್ಪ ಪ್ರಾಬ್ಲಮ್ ಇರ್ತಪ್ಪ, ಅರ್ಥ ಮಾಡ್ಕೋಬೇಕು ನೀನು.
ಇಲ್ಲ ಬಿಡು, ನಂಗೆ ಶಾಪಿಂಗ್ ಬೇಕಾ ಬೇಕು ಇವತ್ತ.
ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ, ಅಯ್ಯ ಬಂದು ನೋಡಿ ಕರ್ಕೊಂಡು ಹೋಗ್ತೀನಿ ಆಯ್ತಾ?
ಹ್ಮ್.
ನಾ ಹೇಳ್ದಂಗೆ ಕೇಳೋದು ಪ್ಲ್ಯಾನ್ ಮಾಡ್ತೀನಿ.
ಹ್ಮ್.
ನಮ್ಮ ದೋಸ್ತರ ತಕ ಹೋಗ್ತೀನಿ, ಫೋನ್ ಮಾಡ್ತೀನಿ.
ಹ್ಮ್. ಹ್ಮ್.
ಫೋನ್ ಎತ್ತಿಗಿಸಿಂದ ಸ್ವಲ್ಪ ಅವ್ರಿಗೆ ಚಂದ ಮಾತಾಡ್ಬೇಕನ.
ಹಾ.
ಹಾಂ, ಇಲ್ಲಿಕಂದ್ರೆ ರೊಕ್ಕ ಇಲ್ಲ ನನ್ನ ಹತ್ರ.
ಹ್ಮ್.
ಹಾಂ, ಬಾ ನೀನು ಅಲ್ಲಿ ಬಿಟ್ಟು ಹೋಗ್ತೀನಂತ ಬಾ.
ಹ್ಮ್. ಶಾಪಿಂಗ್.
ಅದೇ ರೊಕ್ಕ ಕೊಡ್ತಾರಲ್ಲ ಅವರು, ಅದೇ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ನೀನು.
ಹ್ಮ್.
ಮಾಮಾನ?
ಮಾಮ ಅನ್ನಲ್ಲ.
ಮಾಮಾನ?
ಇಲ್ಲಪ್ಪ, ನಾನು ಅನ್ನಲ್ಲ.
ಹಂಗಾದ್ರೆ ನೀ ಶಾಪಿಂಗ್ ಕರ್ಕೊಂಡು ಹೋಗಲ್ಲ ನೋಡು.
ಇಲ್ಲ ತಗೋ, ನಾನು ಅಂತೀನಿ.
ಅನ್ನ.
ಮಾಮ.
ಹೌದಾ?
ಹ್ಮ್.
ಹಿಡ್ಕೋ ವಾತಿ ಬೋತಿ, ಹಿಡ್ಕೋ ವಾತಿ.
ಹ್ಮ್. ಹ್ಮ್.
ಈಗ ಗಾಡಿ ಇಲ್ಲ ಹಚ್ತೀನಿ.
ಹ್ಮ್. ಹ್ಮ್.
ಹೇಳೀನಿ. ಏನಿಲ್ಲ, ನಾನು ಅಲ್ಲಿ ಹೋಗಿ ಫೋನ್ ಹಚ್ತೀನಿ ಈಗ.
ಹ್ಮ್. ಹ್ಮ್.
ಫೋನ್ ಅಷ್ಟೇ ಎತ್ತೀನಿ ಏನ, ನಾ ಏನಂತೀನಿ ಹಂಗೆ ಮಾತಾಡಷ್ಟೇ.
ಹ್ಮ್. ಹ್ಮ್.
ಹೇಳಿಲ್ಲ ಗೊತ್ತಲ್ಲ?
ಹ್ಮ್.
ಬಾ ಬಾ.
ಹ್ಮ್.
ನಾ ಹೇಳ್ದಂಗೆ ಎಲ್ಲ ಗೊತ್ತಲ್ಲ ನಿನ್ ಪ್ಲಾನ?
ಹ್ಮ್. ಹ್ಮ್.
ಬಾಯ್ ಕುಂದ್ರ, ಬಲ್ಲಿ
ಹ್ಮ್.
ಕುಂದ್ರ. ಈಗ ಈ ಸದ್ಯ ನನ್ನ ದೋಸ್ತರು ಕರ್ಕೊಂಡ್ ಬರ್ತೀನಿ.
ಹ್ಮ್.
ಅವರು ಭಾಳ ಸ್ವಲ್ಪ ಓಡಾಡತಾರ, ಅವ್ರಿಗೆ ರೊಕ್ಕ ಅವ್ರ ಹತ್ರ ಅದ.
ಹ್ಮ್. ಹ್ಮ್.
ಏನಾರ ಮಾಡಿ ಪ್ಲ್ಯಾನ್ ಮಾಡಿ ಇಸೋತ್ನತ್ನ ಇಸೊಂದು ನೀನು ಶಾಪಿಂಗ್ ಹೋಗಕ್ಕನಿ.
ಹ್ಮ್. ಆಯ್ತು.
ಹಾಂ, ಖುಷಿ ಐತಿಲ್ಲ ಈಗ?
ಹಾ. ಹಾ.
ನೀ ಇಲ್ಲೇ ಇರೋ, ನಾ ಕರ್ಕೊಂಬರ್ತೀನಿ ಅವ್ರನ್ನ.
ಹ್ಮ್.
ಕರ್ಕೊಂಬಂದು ಏನಿಲ್ಲ, ನಾನು ಫೋನ್ ಹಚ್ತೀನಿ. ಫೋನ್ ಹಚ್ಚಂದ್ ಎರಡೇ ಮಾತು ಚಂದ ಮಾತಾಡ್ಬಿಡ್ರಿ, ರೊಕ್ಕ ಬಿಸ್ತಾರ ಅವ್ರು. ಇಲ್ಲಕ ಬಿಸಲ್ ಅಡಿಸಿ ಮಕ್ಕಳು, ಕೆಟ್ಟ ಹುಡ ಅಡಿಸಿ ಮಕ್ಕಳದಾರ.
ಆಯ್ತಾಯ್ತು.
ಹಾಂ, ಕೆಟ್ಟ ರೊಕ್ಕ ಬಾರ್ತಾವ್ರ ಹತ್ರ.
ಹೌದಾ?
ಏ ಫುಲ್ ರೊಕ್ಕ ಇರ್ತಾವ. ನೀ ಎಲ್ಲೇ ಇರೋ, ನಾ ಕರ್ಕೊಂಬರ್ತೀನಿ ಅವ್ರನ್ನ.
ಆಯ್ತಾಯ್ತು.
ಹಾಂ, ಹೋಗಲ್ಲ ಕುಂದ್ರ, ಹೋಗ, ಜಲ್ದಿ ಬರ್ತನತ್ತ.
ಹ್ಮ್. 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 ಹ್ಮ್.
ದೋಸ್ತ, ಬೇನ್ ಗಿಡಕ್ಕೆ ಉಚ್ಚಿ ಹೋಗಿಸ್ಲೆ.
ಏನಲೇ? ಏ, ಅಲ್ಯಾಕೆ ಹೋಗಿಸ್ತೇನೆ? ಮಂದಿ ಹೊಲ್ದಾಗ ಹೋಗ್ಸಿ ಅನ್ನೋದ ಕಾಲ್ ಮರ್ಲೆ ಬಡಿತಾರ.
ಆಯ್ತು ದೋಸ್ತ.
ಬಾ, ಸಾವ್ಕಾಸ ಹಾಕೋಲೆ ಜಿಪ್ ಅಪ್ಪ ಹಾಗೂ ಬಾಯಿಗೆ ಕಳ್ಕೊಂಡಿ ಅನ್ನೋದು.
ಇಲ್ಲ ದೋಸ್ತ, ಮೊನ್ನೆ ಹೊಸ ಪ್ಯಾಂಟ್ ತೊಗೊಂಡಿದ್ದೀರ, ಜಿಪ್ ಸಿಗ್ಸೊಂದಿದ್ಯಪ್ಪ, ಸಾಯವನ್ನ ಹೇಳ್ದೀನಿ, ಅದಕ್ಕೆ ಸಾಕೊಳಕತ್ತೀನಿ.
ಹ್ಮ್. ಹ್ಮ್. ಸಾವ್ಕಾಸ ಹಾಕೋ.
ಹ್ಮ್
ಇನ್ಸ್ಟಾಗ್ರಾಮ್ನಾಗ 100 ಮಂದಿಗೆ ಮೆಸೇಜ್ ಹಾಕಿನಲ್ಲೇ, ಒಬ್ಬೆಗ್ನೂ ರಿಪ್ಲೈ ಮಾಡಕತ್ತಿಲ್ಲ ಬುಬ್ರಿ.
ಹ್ಮ್ ಅದು ಹೋಲ್ ಬಿಡು, ಮೊನ್ನೆ ಹುಡುಗಿಯರ್ ಸಂಡಾಸ್ ಕೂರಾಗ ನೋಡು ಬಂದಿತ್ತಲ್ಲ.
ಏನಲೇ?
ಸಂಡಾಸ್ ಅಲೇ
ಏನ್ ಹೊಲಸು ಮಾತಾಡ್ತೀಯಲೇ ನೀ?
ಏ ಲೇಮ ಬಡಿಸಿ ಮಣಿ ಹೊಲಸು ಹೊಲಸು ನೋಡ್ ಬಂದಿಲ್ಲ ಏನು?
ಎಷ್ಟು ಹೊಲಸಿದ್ಯಲೇ ನೀ? ಯಾರ್ದಾರ ಕಾಲ್ ಮರ್ಲೆ ಹೊಡಿಸೀನಿ.
ನಿನ್ ಚಟ ಗೊತ್ತಿಲ್ಲ ಏನು? ಸುಳ್ಳು ಹೇಳ್ಬೇಡ, ನಾನು ಹೇಳ್ಬೇಕಲ್ಲ.
ಬಾ ಎಲೆ. ಅಕ್ಕಿ ನಮ್ಮ ಕ್ಲಾಸ್ಮೇಟ್ ಸವಿತಾ ಇದ್ದಿಲ್ಲ, ಅಕ್ಕಿ ಮದುವೆ ಆಗಿ ಎರಡು ಹೊಡ್ದಾಳೆ ಈಗ.
ಹ್ಮ್ ಅದು ಅಲ್ ಬಿಡ್ಲಿ, ನಮ್ಮ ಕ್ಲಾಸ್ಮೇಟ್ ಪರಿಮಳ ಇಬ್ರು ಲೈನ್ ಹಾಕ್ತಿದ್ಯಲ್ಲ, ಆಕಿನೂ ಎರಡು ಆಡ್ದ ಅವಳಿ ಜೋಳಿ.
ಹ್ಮ್. ಅದ್ರಾಗ ಒಂದ್ ನಿನ್ನಂಗ ಇಲ್ಲ ಅಲ್ಲೇ.
ಹಾ, ನನ್ನಂಗೆ ಐತಿ ಅದು. ಎದಕ್ಕೆ ಹೇಳು?
ಹ್ಮ್.
ಆಕಿಗೆ ದಿನ ದಿನ ಹಾಸಿಗೆ ಮಾಡ್ಸಕ್ ಅವ್ರ ಮನೆಗೆ.
ನಿನ್ನ ನೀನ ಏನೋ ಗದ್ಲ ಎಬ್ಸಿ ಅಲ್ಲಿ.
ಮುಂದೇನು ಗುರು ಇಟ್ಟಿ ನಿಂದು?
ನಂದೇನು ಇಲ್ಲಪ್ಪ, ಊರಾಗ ಒಂದ್ ಚಲೋ ಹುಡ್ಗಿನ ಲವ್ ಮಾಡುದು, ಓಡಿಸ್ಕೊಂಡೋಗಿ ಮದ್ವೆ ಆಗೋದು ಇಟ್ಟ ನೋಡ್ ನಂದು.
ಹ್ಮ್ ಹೌದಾ?
ಹ್ಞೂ, ನಿಂದು
ನಂದೇನಿಲ್ಲ ನೋಡು, ಒಂದೇ ಒಂದು ಗುರಿ, ಕಬ್ಬಿನ ಪಡ್ದಾಗ ಹೋಗೋದು, ತೊಗರಿ ಹೊಲಾಗ ಹೋಗೋದು, ರೇಪ್ ಮಾಡೋದು ಬಿಡೋದು ಅಷ್ಟೇ.
ಏನು? ಮತ್ತ ಮಿಕ್ಕಿದ್ಕೆ ಯಾರು ಸಿಗ್ಲಿಕ್ಕ?
ನೀ ಅದಿಲ್ಲ.
ಏನಂದಿ?
ಏನಿಲ್ಲ, ಮೆಸೇಜ್ ಮಾಡು ಹುಡುಗಿಯರಿಗೆ.
ಹಾ, ಮಾಡು, ನೀನು ಮಾಡ್, ಮತ್ ನಿನಗೂ ಯಾವ ಕಿರ ಬೀಳ್ತಾಳ.
ಈ ಸಲ ಬಿಡಲಿನ 100,000 ಮೆಸೇಜ್ ಮಾಡ್ತೀನಿ.
ಹಾ ಹಾ.
ಎಷ್ಟೊತ್ತಾತು ಇವನ್ ಹೋಗಿ, ಒಂದ್ ಕಾಲ್ ಆದ್ರೂ ಮಾಡೋನು.
ಮತ್ತೆ ಹೆಚ್ಚಿಲ್ಲ ಫೋನ್ ಇಕ್ಕಿ. Hello baby.
Hello.
ಹಾಂ ಹೇಳಿ ಬೇಬಿ.
ಎಲ್ಲಿದೆಯಲ್ಲ ಹಠ?
ಎದಕ್ಕೆ ಬೈತು?
ಮತ್ತೆ ಎಷ್ಟೊತ್ತರ ಕಾಯೋದು?
ಅಲ್ಲ, ಅವ್ರು ಕರ್ಕೊಂಬರಕ್ಕೆ ಹೊಂಟಿ, ನಿಂದ್ರ ಸ್ವಲ್ಪ.
ಬಾ ಮತ್ ಬೇರ್ ಜಲ್ದಿ.
ಹಾಂ, ಶಾಣ ಶಾಣ ಬಂದೆ ಅಮ್ಮ, ಅಲ್ಲೇರ ಜಲ್ದಿ ಬರ್ತನತ.
ಹ್ಮ್.
ಹಾಂ, ಈಕಿ ನಾನು ಅಂತ ಕಿರುಕಿರಿಯಪ್ಪ.
ದೋಸ್ತ, ಎಷ್ಟು ಮೊಬೈಲ್ ಯೂಸ್ ಮಾಡಿದ್ರು ಒಟ್ಟ ನೆಟ್ ಖಾಲಿ ಆಗೋಲ್ದು ನೋಡಿ. ಏನ್ ಮಾಡ್ಬೇಕು?
ನೆಟ್ ಖಾಲಿ ಆಗ್ಯದ ಆಗ್ಯದ ತೈಲ್ ಫೋನ್.
ಏನ್ ಮಾಡ್ಬೇಕು?
ಮಿಯಾ ಖಲೀಫಾ ವಿಡಿಯೋ HD. ಈಗ ಒಂದೇ ನಿಮಿಷ ನೆಟ್ ಖಾಲಿ ಆಗ್ತದಗ.
ಏಯ್, ಇವೇನಲೇ?
ಏನಪ್ಪ ಬರ್ಗೆಟ್ ಹಡಿಸಿ ಮಕ್ಕಳು ಏನು ಮಾಡತ್ತೀರಿ ಇಬ್ರು?
ಏನಿಲ್ಲ, ಬಾರು.
ಅದೇ ನಿಮ್ಮ ಸಲದೆ ಬಂದೇನ ನಡಬರ್ಕ್ ಕುಂದ್ರತೀನಿ ಸರ್ ಲೇ.
ಕೊಡ್ತಿ.
ಹ್ಞೂ.
ನೀವ್ ಎದಕ್ ಬಂದಲ್ಲೇ? ನಮ್ ಹೊಟ್ಟೆ ಉರ್ಸಾಕ ಬಂದಿರ್ತಾನೆ ಇವ ಇಲ್ಲಿ.
ಈಗ ಕೈ ಕೈ ತೋರ್ಸು.
ಹ್ಞೂ, ಒಟ್ಟ.
ಏನಲ್ಲ, ಕೈಯೇನು ಗರಿ ಎಲ್ಲ ಅಳಕೆ ಹೋಗ್ಬಿಟ್ಟಲ್ಲ.
ಅದೇ ಮಬ್ಬಡಿಸಿ ಮಗನೇ, ನಂದು ಇರೋದು ಒಂದೇ ನೋಡು.
ಏನು?
ಗುರಿ.
ಹಾಂ.
ಒಂದ್ ಕಬ್ಬಿನ ಪಡ, ಒಂದ್ ರೇಪ್, ಇಷ್ಟೇ ನಂದು.
ನೀನು ಕೈ ನೋಡಮ್ಮ.
ನನ್ನ ಕೈಯನ್ ಗಿರಿನ ಅಳಕಿಸಾಳ.
ಮತ್ತೆ ಚಂತನ 24 ತಾಸು ಕೈ ಕೊಡ ಮತ್ತೆ ಹಂಗೆ ಮತ್ತೆಲ್ಲ. ಹೌದು, ಒಂದು ಹಿಡ್ಕೊಂಬಂದಿನ ಮಸ್ತ್ ಅದ.
ಏನ?
ಎಲ್ಲಿ?
ಹೇಳ ಬೇಡ.
ತಮ್ಮ.
ಏನಿಲ್ಲ, ಒಂದು ಡೀಲ್ ಐತಿ, ಹುಡುಗಿ ಮಾತಾಡ್ತಾ ಇರ್ತ.
ಏನ್ ನಾನು ಜೋಡ ಅವ?
ಏ ಹೇಳಿ ಕೇಳ ಮೊದಲ.
ನನ್ ಜೋಡ?
ಏನ್ ಬರಗೆ ಉಗುಳು ಬಂದು ಮಾರಿಸಿಡ್ತೆ ಅಲ್ಲಿ, ಎಷ್ಟು ಹೊಲಸು ಮಾತಾಡ್ತಾರೆ.
ಹ್ಞೂ, ನನ್ ಜೋಡ. ಹ್ಞೂ, ನಂದು.
ಹೊಲ್ ತಿಕ್ಕೋತಿಲ್ಲ.
ಹ್ಞೂ, ದಿನ ತಿಕ್ಕೋತೀನಿ.
ಗೊತ್ತದ ನನಗೆ, ತಿಕ್ಕೋತಿ ಗೊತ್ತದ ನನಗೆ.
ನನಗ
ಏನಿಲ್ಲ, 500 ರೂಪಾಯಿ ಕೊಡ್ಬೇಕು, ಎರಡು ಮಾತು ಮಾತಾಡ್ತಾಳ.
ಹ್ಞೂ. ಹ್ಞೂ.
1000 ರೂಪಾಯಿ ಕೊಟ್ರೆ ವಿಡಿಯೋ ಕಾಲ್ ಮಾಡ್ತಾಳ. 15 ರೂಪಾಯಿ ಕೊಟ್ರೆ ಕಲಾಸಿ ಏನು ಕಾಲ್.
1500.
10,000 ರೂಪಾಯಿ ಕೊಡ್ತೀನಿ.
ಹ್ಮ್.
ನಾನ್ ಲವ್ ಮಾಡತ್ತೆ ಆಕಿ.
ಲವ್ ನಿನ್ನ ಮದ್ವಿನಾಗ
ಅಲ್ಲೇ 10,000 ಕೂಡ, ನಾ 20,000 ರೂಪಾಯಿ ಕುಡಿತೀನಿ.
ಅಟ್ಟ ಬಾಡಿಗೆ ಸದ್ಯಕ್ಕೆ ಸದ್ಯಕ್ಕೆ 1000 ರೂಪಾಯಿಕ ಒಂದು ನಿಮಿಷ ಮಾತಾಡ್ತಾಳ ಅಷ್ಟೇ.
ಹ್ಞೂ.
ಹೌದು, ಮತ್ತೆ ನಾಳೆ ಸ್ವಲ್ಪ ಸ್ವಲ್ಪ ಹಂಗೆ ಮುಂದಕ್ಕೆ ಹೋಗೋದಪ್ಪ.
ಹೌದಾ?
ಒಮ್ಮೆಲೆಗೆ ಬಿಸಿ ಬಿಸಿ ಊಟ ಮಾಡಿಬಿಡ್ತೇನೆ.
ಇಲ್ಲ.
ಅಲ್ಲ, 1,000 ರೂಪಾಯಿ ಕೊಡ್ತಾರೆ, ಡೀಲ್ ಅಂದ್ರೆ ಓಕೆ.
ಆರು. ಹ್ಞೂ ಹ್ಞೂ.
ಹಾಂ
ಆಟ್ ರೊಕ್ಕ ಕೊಡಕ್ಕೆ ನಿಮ್ಮ ಅಪ್ಪ ಇಲ್ಲೇನು? ಏನು ಅಂಗಡಿ ಇಟ್ಟಾನ?
ಸುಮ್ ಕೊಡು, ಹುಡುಗಿ ಹುಡುಗಿ ಸಿಗ್ತಾವತ್ತ.
ಹಾಂ, ಓಕೆ ಅಂದ್ರೆ ಓಕೆ.
ಹ್ಞೂ, ಡೀಲ್ ಓಕೆ.
ಡೀನ್ ಡನ ಡನ್ನ.
ಹ್ಞೂ,
ಹಾ, ಡನ್.
ನಿಂದು ಡನ.
ಡನ್.
ಡನ್.
ಹಾಂ, ನಡ್ರಿ ನೋಡ್ರಿ.
ಡನ್. ಅಣ್ಣ, ಜರ ಫೋನ್ ತಣ, ನಮ್ಮ ಅಕ್ಕ ಫೋನ್ ಹಚ್ತೀನಿ ಅಣ್ಣ, ಅರ್ಜೆಂಟ್ ಅದ.
ಏ, ನಾನ್ ಫೋನಲ್ಲಿ ಹಚ್ಚು.
ಏ, ಒಬ್ರು ನಿಮ್ಮ ಅಕ್ಕ ಫೋನ್ ಹಚ್ತಿ?
ಹಚ್ಚು ಹಚ್ಚು.
ತೋ ಪಟ್ನಿ ತಗೋ. ಅಣ್ಣ, ಒಬ್ರು ತರ್ರಿ.
ಏ ದೋಸ್ತ, ಇವ್ರ ಫೋನ್ಲೇ ಏನ್ರ ನಿಮ್ಮ ಅಕ್ಕ ಫೋನ್ ಹಚ್ಚುತ್ತಕೋ, ನಿಮ್ಮ ಅಕ್ಕ ಹೊರ ಹನ್ನೆರಡು ಮಾಡ್ತಾರ, ಸುಮ್ಮ ಹೋಗ್ಬಿಡು ನೀ.
ತೋ ಪಟ್ನಿ. ಅವ ಬ್ಯಾಡಪ್ಪ, ಬ್ಯಾಡ.
ನಂಬರ್ ಸೇವ್ ಮಾಡು.
ಏ, ಏನ್ ಮಾತಾಡ್ತಲ್ಲ? ಏ ಅಡ್ಚಿ ಮಗನೇ.
ಅಲ್ಲೋ, ನಿಮಗೆ ತಿಳಿತಾ ಇಲ್ಲೋ?
ನೋಡಿ, ಇನ್ನೊಂದ್ಸಲ ವಿಚಾರ ಮಾಡು.
ಏ ನಾ ಹೇಳಿ ಅಲ್ಲಿ ಸೆಟ್ ಆಗೋದೈತಿ, ಹಿಂಗೆ ಮಾಡ್ತಾರಲ್ಲ. 500 ರೂಪಾಯಿ ವಿಡಿಯೋ ಕಾಲ್ ಎಲ್ಲ ಕಾಲಿಂಗ್ ಐತಿಲ್ಲ.
ಅವನ್ಕಿ ನಿಂದ ತಿಂಡಿ ಭಾಳ ಆಗೈತಿಪ್ಪ.
ಮತ್ತೆ ನಡ್ರಿ, ಹೋಮ್ ನಡ್ರಿ. ಮತ್ತೆ ಇಲ್ಲಿ ಬ್ಯಾಡ ಬಿಡ, ನಡ್ಲಿ ನೀ ಒಬ್ಬ ನಡಿ. ನೀ ಬ್ಯಾಡ ಹೋಗು.
ಫಸ್ಟ್ ಪಾಳೆ ನಂದ.
ನೀ ಬ್ಯಾಡ ನಡಿ, ಒಬ್ಬ ನಡಿ.
ಏ ಬಾರ,
ಇಲ್ಲ, ಫಸ್ಟ್ ಪಾಳೆ ನಂದ.
ಮತ್ತೆ ಇವ ಹೆಂಗೆ ಜ್ವಲ್ ಸೋರ್ತಾರ, ಹಿಂಗೆ ಮಾಡ್ತಾನೆ.
ಹೋಗುಂಬಾ ಅದಕ್ಕೆ. ಏ, ಸುಮ್ ಕೊಡ್ಲೆ.
ಬಾಬಾ, ಫಸ್ಟ್ ಪಾಳೆ ನಂದ.
ನಡಿ. ಕುಂದ್ರಿ. ಈಗ ನಾನು ಸ್ವಲ್ಪ ಹುಚ್ಚಿ ಬರ್ತೀನಿ, 2 ನಿಮಿಷ ಇಲ್ಲೇರ, ನಾ ಬರ್ತೇನಂತ.
ಹ್ಮ್. ಹ್ಮ್. ಹ್ಮ್.
ಎಲ್ಲಿ ಹೋಗ್ಬೇಡ್ರಿ ಪೋ, ಎಲ್ಲಿ ಹೋಗ್ಬೇಡ್ರ.
ನೀ ಎಲ್ರು ಹೋಗಿ ಮತ್ತೆ?
ಏ ಬಂದೆ ಜಲ್ದಿ.
ಯಾಕಡ್ರ ಹೋಗ್ಯಾ ನೋಡು ಅವ.
ಏ ಇಲ್ಲ, ಎಲ್ಲಿ ಹೋಗಲ್ಲವ.
ಮತ್ತ ಹುಡುಗಿ ಜೋಡ ನೀ ಮಾತಾಡ್ತಿಲ್ಲ?
ಏ, ಮಾತಾಡ ಮುಲೆ, ಬರೇ 500 ರೂಪಾಯಿ ಅತ್ತ. ಮಾತಾಡಿದ ರೊಕ್ಕ ಕೊಡಮ್ಮ ಅವನಿಗೆ. ಮತ್ ಇವ ಏನ್ರ ಗಪ್ಲ ನಡ್ಸ್ಯಾನಾಯ್ತು.
ಹ್ಮ್.
ಬೇಬಿ.
ಹಾ.
ಅವ್ರಲ್ಲಿ ಕುಂದ್ರಸಿನಿ.
ಹ್ಮ್.
ಏನಿಲ್ಲ, ಚಂದ ರೊಮ್ಯಾಂಟಿಕ್ ಒಂದು ಮಾತಾಡ್ಬಿಡು.
ಹಾ.
ಆ ಅಡಿಸಿ ಮಕ್ಕಳು ರೊಕ್ಕ ಕೊಟ್ಬಿಡ್ತಾರ.
ಮಾತಾಡಿದ್ರೆ ರೊಕ್ಕ ಕೊಡ್ತಾರ?
ಈ ಕೆಟ್ಟ ಅನುಭವ ಅಡಿಸಿ ಮಕ್ಕಳು ಬರಗೆಟ್ ಕೂತಾವ.
ಹೌದಾ? ಹಾ.
ಚಂದ ಮಾತಾಡ್ಬೇಕಾ?
ಹ್ಮ್.
All the best.
Thank you.
ಬರ್ತಿಲ್ಲ?
ಹಾ, ಎದಕ್ಕೆ?
ಗೊತ್ತಿಲ್ಲ ನನಗೆ.
ಎದಕ್ಕೆ?
ಶಾಪಿಂಗ್.
ಓಕೆ.
ಹಾ, ಚಂದ ಮಾತಾಡ. All the best.
ಹಾ.
ಕೇರ್ಫುಲ್, ಭಯ ಪಡ್ಬೇಡ, ಗೊತ್ತಾಗ್ಬಾರ್ದು.
ಹ್ಮ್.
ಸೊಕ್ಕೋಸ ಚಂದ ಮಾತಾಡ, ರೊಮ್ಯಾಂಟಿಕ್ ಆಗಿ.
ಹೌದಾ? ಓಕೆ.
ಏನ್ ಬೇಕಾ
ಶಾಪಿಂಗ್ ಕರ್ಕೊಂಡು ಹೋಗ್ತಾನ.
ಏಯ್, ಫೋನ್ನಾಗ ಅದ್ರಲ್ಲ ಇಬ್ರು, ಫೋನ್ ಬಿಡ್ರಿ ಲೇನ.
ಆಯ್ತು, ಬಿಟ್ಟು.
ಎಲ್ಲ ಒಪ್ಕೊಂಡದ.
ಹಾ.
ಈಗ ಏನಿಲ್ಲ, ಫೋನ್ ಹಚ್ಚಿ ಮಾತಾಡ್ತೀನಿ. ಫೋನ್ ಹಚ್ಚಿ ಮಾತಾಡ್ತೀನಿ, ಸಕ್ಸಸ್ ಎಲ್ಲಿ ಕರ್ಕೊಂಡೋಕಿ?
ಕಬ್ಬಿನ ಪಡದಂಗ ಐತಿನ.
ನಿಂದ ಬರೀ ಅದೇ ಕೆಲಸ ನಿಂದ.
ನಂದು ತೊಗರಿ ಹೊಲ.
ಹಾ, ತಗೊಳ್ಳಿ ಕರ್ಕೊಂಡೋಕಿ. ಏನಿಲ್ಲ, ರೊಕ್ಕ ಕೊಡಕ್ ನೋಡಪ್ಪ ಅಮೌಂಟ್.
ಹಾ.
ಹಾ.
ಹೇಳಿಲ್ಲ 500 ರೂಪಾಯಿ.
ಅದೇ ಕೊಡ್ರಿ, ರೊಕ್ಕ ಕೊಡ್ರಿ.
ಪೈಲ ಫೋನ್ ಹಚ್ಚು.
ಮೊದಲು ಫೋನ್ ಹಚ್ಚು.
ಫಸ್ಟ್ ಫೋನ್ ಹಚ್ಬೇಕಾ?
ಹೌದು.
ಹಸ್ನೀರಾ? ಹಲೋ.
ಹಲೋ.
ಮೇಡಮ್, ನಾ ಸ್ಪೀಕರ್ ಹಾಕ್ತೀನಿ ರೀ.
ಓಕೆ.
ಮಾತಾಡ್ತಾರತ್ ನೋಡ್ರಿ.
ಹಾ.
ಹಲೋ ಬೇಬಿ, ಆರಾಮದಿ ಬೇಬಿ?
ಹಾ ಬೇಬಿ, ನೀನು?
ಊಟ ಗೀಟ ಆಗ್ಯದ ಬೇಬಿ ನಿಂದು?
ಏಸ್, ಊಟ ಆಯ್ತು, ನಿಮ್ದಾಯ್ತಾ?
ಹಾ. ಇನ್ನೇ ನೀ ಏನು ಟೆನ್ಷನ್ ತಗೋಬಿಡಲ್ಲ ಬೇಬಿ, 2 ದಿನದಾಗ ನೀನು ಕಬ್ಬಿನ ಪಡ್ದಾಗ ಐತೀನಿ ಬೇಬಿ.
ನಿಮ್ದೇನಾ ಕಬ್ಬಿನ ಪಡ?
ಕಬ್ಬಿನ ಪಡ 10 ಎಕರೆ ಆದ ಬೇಬಿ ನಂದು, ನೀ ಏನು ಟೆನ್ಷನ್ ತಗೋಬೇಡ.
ಓ ಹೌದಾ?
ಕಾರ್ ಅದ, ಬಂಗ್ಲೆ ಅದ, ಎಲ್ಲ ಅದ ಬೇಬಿ ನೀ.
ಹೌದಾ? Okay.
Miss you too baby, I love you too baby.
ತಾರೋ ಯಪ್ಪ ಯಪ್ಪ ತಾಯಿಲಿ.
ಅಲ್ಲಿ ಎಮ್ಮ ಪಡಿಸಿ ಮಗನೇ.
500 ರೂಪಾಯಿ, 500 ರೂಪಾಯಿ ಕೊಡೋಸಂದ್ ಎಷ್ಟೋ ತನ ಮಾತಾಡ್ತಾರ.
ಒಂದ್ ಸೆಕೆಂಡ್ ಆಗಲ್ಲ.
ಹೌದು, ಮತ್ತೆ ಹಿಂಗೆ ಮತ್ತೆ ಹಿಂಗೆ ಮತ್ತೆ ಹಿಂಗೆ ಇರ್ತದ.
ಹಿಂಗೆ.
ಹಾ, ಮತ್ತೆ
ಹಚ್ತಾ ನನಗೆ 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 ಏ ನನಗಲೇ.
ಹಸ್ ನೀರು.
ಜಲ್ದಿ.
ಹ್ಮ್, ತಗೋ.
Hello baby, I love you baby.
I love you too baby.
ಆರಾಮದಿ baby?
O.
Baby, ನೀ ಏನ್ ಟೆನ್ಷನ್ ಮಾಡ್ಕೋಬೇಡ, ಇನ್ನೊಂದ್ 2 ದಿನದಾಗ ನಿನ್ ತೊಗರಿ ಹೊಲ್ದಾಗ ಹೋಯ್ತೀನಿ ಬೇಬಿ ನಾ.
ಅದು ನಿಮ್ದೇನಾ?
ಹಾ ಬೇಬಿ, 10 ಎಕರೆ ನಂದ ಅದು. ನಿನ್ ಮ್ಯಾಗ ಒಟ್ಟು ನಿಂದ ಆಕತ್ ಬೇಬಿ ಅನ್ನೋದು.
ನಂದೇನಾ?
ಹ್ಞೂ baby.
Okay.
I love you baby.
ಸಾಕ್ ಸಾಕ್.
I miss you ಬೇಬಿ.
ಸಾಕ್ ಸಾಕ್. ಸಾಕ್ ಸಾಕು.
ರೊಕ್ಕ ಕೊಡ್ತೀನಿ.
ಯಾಕೆ ರೊಕ್ಕ ಕೊಡ್ ನೋಡು. ಇನ್ನ ವಿಡಿಯೋ ಕಾಲ್ ಅದಾವಪ್ಪ. ವಿಡಿಯೋ ಕಾಲ್, ವಿಡಿಯೋ ಕಾಲ್ ಬೇಕಾ ಬೇಡ? ವಿಡಿಯೋ ಕಾಲ್ ಬೇಕಾ ಬೇಡ?
ಏ ಬೇಕು.
ಮತ್ತೆ ಕೊಡ್ರಿ ರೊಕ್ಕ ಇಬ್ರು.
ತಗೋ.
1000 ರೂಪಾಯಿ ಆಗುತ್ತೆ ನೋಡಿ ವಿಡಿಯೋ ಕಾಲಿಗೆ.
ಹಾ.
ಹೌದು, ಹೊಳ್ಳಿ ನೋಡ್ಬೇಡ್ರಿನ.
ಹಾ.
ಹೊಳ್ಳಿ ನೋಡಿದ್ರೆ ನಿಮಗೆ ಹೊಳ್ಳಿ ಅಕ್ಕಿ ಫೋನ್ ಹಚ್ಚಲ್ಲ ನಿಮಗೆ.
ಹೌದಾ?
ಹಾ.
ಹೌದು, ಹೋರಿ.
ಸೀದಾ.
ಹಾಂ, ಹೋರಿ ಹೋರಿ.
ವಿಡಿಯೋ ಕಾಲ್ ಚಂದಿ ಕಾಣ್.
ವಿಡಿಯೋ ಕಾಲ್ ಚಂಜಿನ ನಿಮಗೆ ಫುಲ್ ಇರ್ತದ. ಏನಿಲ್ಲ, ಇಬ್ರು ಚಂಜಿನಾಗ ಇಬ್ರು ಹಾಫ್ ಬನಾನ ಚಡ್ಡಿ ಮೇಲೆ ಇರ್ಬೇಕು. ಫುಲ್ ವಿಡಿಯೋ ಕಾಲ. ಹೋರಿ.
ವಾರಿ ನೋಡು ದೋಸ್ತ.
ಮಸ್ತ್ ಆತಲೆ. ಆದ್ರು ಇಲ್ಲಿ ನಾ ಮಾತಾಡಕತ್ತಿದ್ದಿಲ್ಲ ಮುಡಿಗೆ ಅಕ್ಕಿನ ದನಿ ಅಲ್ಲಿ ಗುಲಾಬ್ ಜಾಮೂನ್ ಆಗಿತ್ತು. ಇನ್ನೊಂದ್ ಸ್ವಲ್ಪ ಮಾತಾಡಿದ್ರೆ ಏನ್ ದನಿ ಹೊಡಿತೈತೆ ನಂಗ.
ನಿಂದ ಹೋಲ್ ಬಿಡು ಅಲ್ಲೇ. ನಂದು ಹುಡುಗಿದ ಏನ್ ದನಿ ಇತ್ತು, ಇನ್ನೊಂದಿತ್ತು ಕೇಳ್ಸೋಂಗ ಆಗಿತ್ತು ನೋಡ್. ಮಬ್ ಬಡಿಸಿ ಮಕ್ಕ ಕಸ್ಕೊಂಡ್ ಬಿಟ್ಟ.
ಹ್ಮ್.
ನಾಳೆ ವಿಡಿಯೋ ಕಾಲ್ ಅದ್ ದೋಸ್ತ.
ಹಾ, ನಾಳೆ.
ಮಾರಿ ಎರಡು ತಿಂಡಿಯಾಗಿದ್ದಿರ್ಬೇಕು ನಂದು ಹುಡುಗಿದು.
ಹಾ, ನಾಳೆಗೆ ಮನ್ಗಂಡು ತಿಂಡಿಲ್ಲ ರೆಡಿ ಆಗಿ ಬರೋಣ.
ಹ್ಮ್.
ಹ್ಮ್, ಪೌಡ್ರ್ ಗಿೌಡ್ರ್ ಹಚ್ಕೊಂಬಾ.
ಹ್ಮ್.
ಬಾಯ್ಲಿ ಈಗ ಶಾಪಿಂಗ್.
ಶಾಪಿಂಗ್ ಮಾಡಕ್
ಏನ್ ಮಾಡ್ತಿ ಮಾಡು, ಹೆಂಗದ?
ಏ ಮಸ್ತ್.
ಏ, ಇನ್ನ ವಿಡಿಯೋ ಕಾಲ್ ಐತೆ, ಇನ್ನ ರೊಕ್ಕ ಕೊಡ್ತಾರಂತಾರ. ಅದು ಬ್ಯಾಡ, ಇನ್ ಸಾಕು, ಇಷ್ಟೇ ಸಾಕಲ್ಲ.
ಹಾ.
ಹಾ, ಬಾ ಹೋಗ್ ಬಾ. ಏನ್ ಬೇಕಂತ ಆಯ್ತಾ?
ಹಾ, ಶಾಪಿಂಗ್ ಹೋಗೋಣ, ಶಾಪಿಂಗ್.
ಶಾಪಿಂಗ್ ಹೋಗೈತೆ, ರೊಕ್ಕ ಅದ ಇಲ್ಲ? ಬಾ ಹೋಗ್ ಬಾ.
ಹ್ಮ್.